ಕೇವಲ ನೂರೇ ದಿನಗಳಲ್ಲಿ ನನಗೆ ಕಾಲಾವಕಾಶ ಕೊಡಿ, ಹೊರದೇಶದಲ್ಲಿರ್ತಕ್ಕಂಥ ಕಪ್ಪಣವನ್ನು ತಂದು ಇಡೀ ಭಾರತ ದೇಶದ ಬಡವರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಮನವಿ ಮಾಡಿ ಕೇಳ್ತೀನಿ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನೀವು ಬಿಜೆಪಿಯ ಮುಖಂಡರು ನಿಮ್ಮ ಹಳ್ಳಿಗಳಿಗೆ ಬಂದ್ರೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಮಾಡಿ ಮಾಡಿ ನಿಮ್ಮ ಕೈಯಲ್ಲಿ ಪಾಸ್ಬುಕ್ ಇಟ್ಕೋಬೇಕು. ಏನ್ ಇಟ್ಕೋಬೇಕು? ಪಾಸ್ಬುಕ್ ಇಟ್ಕೊಂಡು ಪ್ರಧಾನಮಂತ್ರಿಯವರು ನಮಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. SIDDARAMAYYA ಅವರು ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದಾರೆ, ನೀವು ದುಡ್ಡು ಹಾಕಿಲ್ಲ, ನೀವು ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಹಾಕಿ ನೀವು ಮತವನ್ನು ಕೇಳಬೇಕು, ಇಲ್ಲಿನ ಮತವನ್ನು ನಿಮಗೆ ಕೊಡಲಿಲ್ಲ ಅಂತ ಈ ಸಂದರ್ಭ ಕೇಳಬೇಕು ನೀವು. ಯಾವ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಯಾವ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರೆ ವಿಶೇಷವಾಗಿ ನಾವು ಇಡೀ ದೇಶದಲ್ಲಿ ನೂರು ಸ್ಮಾರ್ಟ್ ಸಿಟಿ ಮಾಡ್ತೀವಿ, ಮೆಟ್ರೋ ಟ್ರೈನ್ಗಳನ್ನ ತರ್ತೀವಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಅದ್ರ ಬಗ್ಗೆ ಇವತ್ತು ಸಕಾರಾತ್ಮಕ ಮಾತನಾಡ್ತಾ ಇಲ್ಲ. ಇವತ್ತು ಮಾಡ್ತಾ ಇದ್ರೆ ಪಾಕಿಸ್ತಾನ, ಮುಸಲ್ಮಾನ, ರಾಮ ಮಂದಿರ ಇಂಥ ಒಂದು ಮಾತಿನಲ್ಲಿ ಇವತ್ತು ಜನರ ಮತವನ್ನು ಕೇಳಲಿಕ್ಕೆ ಬರ್ತಾ ಇದ್ದಾರೆ. ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಇವತ್ತು ಕೇಂದ್ರದಲ್ಲಿ ನಾವು ಅಧಿಕಾರಕ್ಕಿದ್ದ ಸಂದರ್ಭದಲ್ಲಿ ನಾವು ಎಪ್ಪತ್ತೆರಡು ಸಾವಿರ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ರೈತರು ಸಾಲ ಸುಮಾರು ಎಂಟೂವರೆ ಸಾವಿರ ಕೋಟಿ ಸಾಲವನ್ನು ಮನ್ನಾ ಮಾಡಿದ್ರು. ರೈತರಿಗೆ ಮೊದಲನೇ ಬಾರಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಇಸ್ವಿಯಲ್ಲಿ ಮೂರು ಲಕ್ಷವರೆಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಬಾರಿ ಪುನಃ ಐದು ಲಕ್ಷವರೆಗೆ ಬಡ್ಡಿ ರಹಿತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಏಕೈಕ ಮುಖ್ಯಮಂತ್ರಿ ಇಡೀ ಭಾರತ ದೇಶದಲ್ಲಿ ಯಾರಾದ್ರೆ ಅದನ್ನ ಹೆಮ್ಮೆಯಿಂದ ನಮ್ಮ SIDDARAMAYYA ಸಾಹೇಬ್ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತಿದ್ದೀನಿ. ಇವತ್ತು ಅದಾನಿಯವರ ಆದಾಯ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ ಎಂಟು ಬಿಲಿಯನ್ ಡಾಲರ್ ಇತ್ತು. ಇವತ್ತು ಅದಾನಿಯವರ ಆದಾಯ ನೂರ ಮೂವತ್ತು ಬಿಲಿಯನ್ ಡಾಲರ್ ಅಂದ್ರೆ ಅಂದ್ರೆ ಎಂಟು ಬಿಲಿಯನ್ ಡಾಲರ್ ಅಂದ್ರೆ ಅರವತ್ನಾಲ್ಕು ಸಾವಿರ ಕೋಟಿ. ಇವತ್ತು ಅದಾನಿಯವರ ಆದಾಯ ಹನ್ನೊಂದು ಲಕ್ಷ ಕೋಟಿ ಇದೆ ಬಂಧುಗಳೇ. ಯಾಕಾಗಿದೆ ಹನ್ನೊಂದು ಲಕ್ಷ ಕೋಟಿಗಳು ಅಂತಂದ್ರೆ ಈ ದೇಶದ ಪೋರ್ಟ್ಗಳು ಅವ್ರದೇ, ಏರ್ಪೋರ್ಟ್ ಅವ್ರದೇ, ಇನ್ಫ್ರಾಸ್ಟ್ರಕ್ಚರ್ ಕಂಪನಿಗಳು ಕಾಂಟ್ರಾಕ್ಟ್ ಅವರಿಗೆ. ಸುಮಾರು ನಾನ್ನೂರ ಐವತ್ತು ಬಿಲಿಯನ್ ಟನ್ನಿನ ಕೋಲ್ ಮೈನಿಂಗ್ ಕೂಡ ಅವರಿಗೆ ಕೊಟ್ಟಾಗಿದೆ. ನೋಡಿ, ಅಲ್ಲಿ ನರೇಂದ್ರ ಮೋದಿ ಅವರು ಹನ್ನೊಂದು ಲಕ್ಷ ಕೋಟಿ ಒಬ್ಬ ಉದ್ಯಮಿದಾರರಿಗೆ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿ ಸನ್ಮಾನ್ಯ SIDDARAMAYYA ಅವರು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ, ವಿಶೇಷವಾಗಿ ಕರ್ನಾಟಕ ರಾಜ್ಯದ ಬೊಕ್ಕಸದಿಂದ ದುಡ್ಡು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಅಂದ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ. ಐದು ವರ್ಷಕ್ಕೆ ಸನ್ಮಾನ್ಯ SIDDARAMAYYA ಅವರು ಮೂರು ಲಕ್ಷ ಕೋಟಿ ನಿಮ್ಮ ಅಕೌಂಟ್ಗೆ ದುಡ್ಡು ಹಾಕಿದ್ರೆ, ನರೇಂದ್ರ ಮೋದಿ ಅವರು ಕೇವಲ ಹತ್ತು ವರ್ಷದಲ್ಲಿ ಅದಾನಿ ಅವರಿಗೆ ಹನ್ನೊಂದು ಲಕ್ಷ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವೇನ್ ಮಾಡ್ಬೇಕು? ವಿಶೇಷವಾಗಿ ತಾಯಂದ್ರು ಹೆಣ್ಮಕ್ಳು ಏನ್ ಮಾಡ್ಬೇಕು ನಾವು? ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಮೂರು ಲಕ್ಷ ಕೋಟಿ ಕೊಡ್ತಕ್ಕಂತ ಇಡೀ ಭಾರತ ದೇಶದಲ್ಲಿ ಯಾವುದೇ ಮುಖ್ಯಮಂತ್ರಿ ಇದ್ರೆ ಅದು ಹೆಮ್ಮೆಯಿಂದ ನಮ್ಮ SIDDARAMAYYA ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ. ಅದಕ್ಕೆ ಹೆಣ್ಮಕ್ಳು ಎಲ್ಲರೂ ಜೋರ ಕೈ ಎತ್ತಿ ಮುಖ್ಯಮಂತ್ರಿ SIDDARAMAYYA ಅವ್ರನ್ನ ಹೆಂಗೇ ಮಾಡಿ ಸರ್ಕಾರ ಬೀಳಿಸ್ಬೇಕು, SIDDARAMAYYA ಅವರನ್ನ ಸರ್ಕಾರವನ್ನು ಕಿತ್ತು ಎಸಿಬೇಕಂತ ಹೇಳಿ ಬಿಜೆಪಿ ಅವರು ಸತತವಾಗಿ ಕಳೆದ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಏನ್ ಹೆಣ್ಮಕ್ಳು ಇದ್ರಿಲ್ಲ, ಇವತ್ತು ದಿನಕ್ಕೆ ಮೂವತ್ತೈದು ಹೆಣ್ಣು ಮೂವತ್ತೈದು ಲಕ್ಷ ಹೆಣ್ಮಕ್ಳು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೆ ನಮ್ಮ ಸರ್ಕಾರ ಬಂದ ನಂತರ, ಸನ್ಮಾನ್ಯ SIDDARAMAYYA ಸರ್ಕಾರ ಬಂದ ನಂತರ ನೂರ ತೊಂಬತ್ತೈದು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಕರ್ನಾಟಕ ರಾಜ್ಯದಲ್ಲಿ ನೂರ ತೊಂಬತ್ತೈದು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡಿದ್ರೆ ಅದು ಸನ್ಮಾನ್ಯ SIDDARAMAYYA ಅವರ ಕಾರಣ ಅಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ಓಸು ಗುಡಿ ಗುಂಡಾರಗಳೆಲ್ಲ ಹೋಗಿ ಬಂದಿದ್ರೇನಮ್ಮ? ಹೋಗಿದ್ರಲ್ಲ ಗುಡಿ ಗುಂಡಾರಗಳು ಹೋಗಿದ್ರಲ್ಲ? ಎಲ್ಲಾ ಗುಡಿ ಗುಂಡಾರಗಳು ತಾವೇನು ಹೋಗಿದ್ದೀರಿ? ದೇವರಿಗೆ ಬೇಡ್ಕೊಳ್ಳಿ, SIDDARAMAYYA ಅವರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೈದು ಸೀಟು ಅವ್ರ ನೇತೃತ್ವದಲ್ಲಿ CONGRESS ಗೆಲ್ತಕ್ಕಂಥ ಕೆಲಸ ತಾವು ದೇವರಲ್ಲಿ ಮನವಿ ಮಾಡ್ಕೋಬೇಕಂತ ಕೂಡ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ. ನಾನು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ, ಇನ್ನ ಬಹಳ ಮಾತನಾಡಬಹುದು. ಆದ್ರೆ ವಿಶೇಷವಾಗಿ VINOD ASUTI ಅವರು ನಮ್ಮ ಪಕ್ಷ ಅವರನ್ನು ಗುರುತಿಸಿ ಒಬ್ಬ CONGRESS ಪಕ್ಷದ ಯುವ ನಾಯಕರಾಗಿ ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ಕೊಟ್ಟಿದೆ. ಅದು ಸಾಮಾನ್ಯ VINOD ASUTI ಅಲ್ಲ, ಅದು ಮರಿ ಟಗರು. ಅದು ಯಾರು? ಮೋದಿ ಅವರು ಸುಳ್ಳು ಹೇಳಿ ಮತವನ್ನು ಕೇಳ್ತಾ ಇದ್ದಾರೆ. ಮೋದಿ ಜಿ ಆಪ್ಸೆ ವಿನಂತಿ करते हैं, झूठ बोलना बस करो, झूठ बोलना बस करो, क्योंकि सबको ऊपर जाना है। मोदी जी झूठ मत बोलो, खुदा के पास जाना है, ना हाथी है ना घोड़ा है, वह पैदल ही जाना है. ದಯಮಾಡಿ ನರೇಂದ್ರ ಮೋದಿ ಸಾಹೇಬ್ರೆ, ಎಲ್ಲರೂ ದೇವರ ಹತ್ರನೇ ಹೋಗ್ಬೇಕಾಗತ್ತೆ. ಸುಳ್ಳು ಹೇಳೋದು ದಯವಿಟ್ಟು ನಿಂದ್ರಿಸ್ರಿ. ಅಲ್ಲಿ ಹೋದಾಗ ಕುದುರೆನೂ ಇಲ್ಲ ಆನೆನೂ ಇಲ್ಲ, ಬರೇ ಕಾಲೇ ಹೋಗ್ಬೇಕು. ನರೇಂದ್ರ ಮೋದಿ ಅವರು ಇಡೀ ದೇಶಕ್ಕೆ ಸುಳ್ಳು ಹೇಳಿ ಮತವನ್ನು ಕೇಳ್ತಾ ಇದ್ದಾರೆ. ದಯಮಾಡಿ ಮೇ ಏಳನೇ ತಾರೀಕು ಬರ್ತಕ್ಕಂಥ ಚುನಾವಣೆಯಲ್ಲಿ ವಿಶೇಷವಾಗಿ ಕೊನೆಯದಾಗಿ ಹೇಳಿ ಮುಗಿಸ್ತೀನಿ. ನರೇಂದ್ರ ಮೋದಿ ಅವರು ಒಂದು ಆಡ್ ನಡೆಸ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ನೋಡಿದ್ರಲ್ಲ ಗೊತ್ತಿಲ್ಲ, ಆ ಆಡ್ ಅಲ್ಲಿ ಏನಿದೆ ಅಂತಂದ್ರೆ, ಪಾಪ ಪಾಪ ನರೇಂದ್ರ ಮೋದಿ ಸಾಹೇಬ್ರನ್ನ ವಾದವಾದಿ ಪಾಪ ಅಂತ ಹೇಳ್ತಾರೆ. ಅಂದ್ರೆ ನರೇಂದ್ರ ಮೋದಿ ಅವರು ಯುಕ್ರೇನ್ ರಷ್ಯಾ ವಾರ್ ನಿಂದಿರ್ತದೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮಹದಾಯ ಕಳಸಾ ಬಂಡೂರಿ ಯಾವ ನರೇಂದ್ರ ಮೋದಿ ಅವರು ಬೇರೆ ದೇಶದ ವಾರ ನಿಂದಿರ್ತಕ್ಕಂಥ ನರೇಂದ್ರ ಮೋದಿ ಅವರು, ವಿಶ್ವಗುರು ಅವರು, ನಮ್ಮ ಮಹದಾಯಕ್ಕೆ ಒಂದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡಕ್ ಆಗ್ತಾ ಇಲ್ಲ. ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ತಾವೆಲ್ಲ ಅವ್ರು ಮಾತನಾಡ್ತಕ್ಕಂಥ ಮಾತನ್ನು ಕೇಳಿಸ್ಕೊಂಡು ಮೇ ಏಳನೇ ತಾರೀಕು CONGRESS ಪಕ್ಷಕ್ಕೆ ಬೆಂಬಲಿಸಿ ತಾವೆಲ್ಲ CONGRESS ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ವಿನೋದ್ ಅಸೂಟಿ ಅವರಿಗೆ ಆಶೀರ್ವಾದ ಮಾಡಬೇಕು. ನಾನು ಇದ್ದೀನಿ, ವಿನಯ್ ಕುಲಕರ್ಣಿ ಅವರಿದ್ದಾರೆ, ಪ್ರಸಾದ್ ಅಬ್ಬ ಇದ್ದಾರೆ, ಕೋನರೆಡ್ಡಿ ಇದ್ದಾರೆ, CONGRESS ಪಕ್ಷದ ಎಲ್ಲ ಮುಖಂಡರುಗಳು ಅವ್ರ ಜೊತೆಗೆ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ಈ ಒಂದು ವೇದಿಕೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ. ದಯಮಾಡಿ ತಾವೆಲ್ಲ ಒಂದು ಹತ್ತು ನಿಮಿಷ ಸಾಹೇಬರು ಮಾತನಾಡ್ತಕ್ಕಂಥ ತಾವೆಲ್ಲ ಕೇಳಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಸೇರಿರ್ತಕ್ಕಂಥ ಪ್ರತಿಯೊಬ್ಬ ಮಹಾಜನತೆಗೆ ಸುಮಾರು ಹನ್ನೊಂದು ಗಂಟೆಯಿಂದ ತಾವು ಇಲ್ಲಿವರೆಗೆ ಕಾದಿದ್ದೀರಿ. ನಿಮ್ಮೆಲ್ಲರಿಗೆ ನನ್ನ ಕೋಟಿ ಕೋಟಿ ಪ್ರಣಾಮಗಳು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಕೇವಲ ನೂರೇ ದಿನಗಳಲ್ಲಿ ನನಗೆ ಕಾಲಾವಕಾಶ ಕೊಡಿ, ಹೊರದೇಶದಲ್ಲಿರ್ತಕ್ಕಂಥ ಕಪ್ಪಣವನ್ನು ತಂದು ಇಡೀ ಭಾರತ ದೇಶದ ಬಡವರ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿರ್ತಕ್ಕಂಥ ನರೇಂದ್ರ ಮೋದಿ ಸಾಹೇಬರು ಅದ್ರ ಬಗ್ಗೆ ಇವತ್ತು ಮಾತನಾಡ್ತಾ ಇಲ್ಲ. ಅದಕ್ಕೆ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನೀವು ಬಿಜೆಪಿಯ ಮುಖಂಡರು ನಿಮ್ಮ ಹಳ್ಳಿಗಳಿಗೆ ಬಂದ್ರೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಸ್ವಾಗತ ಮಾಡಿ ಮಾಡಿ ನಿಮ್ಮ ಕೈಯಲ್ಲಿ ಪಾಸ್ಬುಕ್ ಹಿಡ್ಕೋಬೇಕು. ಏನ್ ಹಿಡ್ಕೋಬೇಕು? ಪಾಸ್ಬುಕ್ ಹಿಡ್ಕೊಂಡು ಪ್ರಧಾನಮಂತ್ರಿಯವರು ನಮಗೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು. SIDDARAMAYYA ಅವರು ನಮ್ಮ ಅಕೌಂಟಿಗೆ ದುಡ್ಡು ಹಾಕ್ತಾ ಇದ್ದಾರೆ, ನೀವು ದುಡ್ಡು ಹಾಕಿಲ್ಲ, ನೀವು ನಮ್ಮ ಅಕೌಂಟಿಗೆ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಹಾಕಿ ನೀವು ಮತವನ್ನು ಕೇಳಬೇಕು, ಇಲ್ಲಿಂದ ಮತವನ್ನು ನಿಮಗೆ ಕೊಡಲಿಲ್ಲ ಅಂತ ಈ ಸಂದರ್ಭ ಕೇಳಬೇಕು. ಯಾವ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲವನ್ನು ಮನ್ನಾ ಮಾಡ್ತೀವಿ ಅಂತ ಹೇಳಿದ್ರು. ಯಾವ ನರೇಂದ್ರ ಮೋದಿ ಸಾಹೇಬರು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರೆ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ಬಂದ್ರೆ ವಿಶೇಷವಾಗಿ ನಾವು ಇಡೀ ದೇಶದಲ್ಲಿ ನೂರು ಸ್ಮಾರ್ಟ್ ಸಿಟಿ ಮಾಡ್ತೀವಿ.